ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೃಷ್ಣ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯಯೋಗದ 20ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ. ಈತ ಎಂದಿಗೂ ಹುಟ್ಟುವುದಿಲ್ಲ, ಸಾಯುವುದೂ ಇಲ್ಲ. ಇವನು ಮೊದಲು ಇದ್ದು ಆಮೇಲೆ ಇಲ್ಲದೆ ಹೋಗುವುದೂ ಇಲ್ಲ. ಅವನು ಅಜ, ನಿತ್ಯ, ಶಾಶ್ವತ, ಪುರಾಣ. ಶರೀರ ಹತವಾಗುತ್ತಿದ್ದರೂ ಇವನು ಹತನಾಗುವುದಿಲ್ಲ ಎಂಬ ಅಂಶವನ್ನ ಈ ಶ್ಲೋಕ ತಿಳಿಸ್ತಾ ಇದೆ. ಇದರ ವಿಸ್ತಾರವಾದ ಅರ್ಥದಲ್ಲಿ ನಾವು ಅರ್ಥೈಸ್ಕೊಳ್ಬೇಕು ಅಂತಂದ್ರೆ ತುಂಬಾ ಒಳ ಅರ್ಥವನ್ನ ಉಳ್ಳಂತಹ ಶ್ಲೋಕ ಇದು. ಬದುಕಿನ ನಿಜ ಸತ್ಯವನ್ನ ಕೂಡ ಹೇಳ್ತಾ ಇರುವಂಥದ್ದು. ಈ ಒಂದು ಶ್ಲೋಕದ ನಿಜ ಅರ್ಥವನ್ನ ನಾವು ತಿಳಿದುಕೊಂಡ್ಬಿಟ್ರೆ ಬದುಕಿನಲ್ಲಿ ನಾವು ಹೇಗೆಲ್ಲ ಬಾಳ್ಬೇಕು ಅನ್ನುವಂಥ ಅಂಶವನ್ನ ನಮಗೆ ಗೊತ್ತಾಗುತ್ತೆ. ಅದು ಹುಟ್ಟುವುದು ಅಂತ ನಾವು ಹೇಳ್ತೀವಿ. ಹಾಗಂದ್ರೆ ಅರ್ಥ ಹಿಂದೆ ಇರಲಿಲ್ಲ, ಈಗ ಇದೆ ಅಂತ ಅರ್ಥ. ಮಗು ಹುಟ್ಟಿದಾಗ ಈ ದೇಹ ಹಿಂದೆ ಇರಲಿಲ್ಲ, ಆದ್ರೆ ಈಗ ಆ ಮಗುವಿನ ದೇಹ ಇದೆ. ಹಾಗಾಗಿ ನಾವು ನಾಮಕರಣ, ಹುಟ್ಟಿದ ಹಬ್ಬ ಹೀಗೆಲ್ಲ ಆಚರಿಸ್ತೇವೆ. ಈ ಆಚರಣೆ ಕೇವಲ ಹೊರಗಿದಕ್ಕೆ ಹೊರತು ಆ ದೇಹದ ಒಳಗಿರುವಂಥ ಚೈತನ್ಯಕ್ಕಲ್ಲ.
ಆ ಚೈತನ್ಯ ಅಥವಾ ಆತ್ಮ ಅನ್ನೋದೇನಿದೆ ಅದು ಇಲ್ಲಿಗೆ ಬರೋದಕ್ಕಿಂತಲೂ ಮುಂಚೆಯೂ ಇತ್ತು. ಹಾಗೆಯೇ ಈ ಒಂದು ಚೈತನ್ಯ ಸಾಯುವುದೂ ಇಲ್ಲ. ಅಂದ್ರೆ ದೇಹ ಹೋದ್ರೆ ದೇಹದ ಹಿಂದೆ ಇರುವಂತಹ ಜೀವ ನಿರ್ನಾಮವಾಗಿ ಹೋಗುವುದಿಲ್ಲ. ಮಡಕೆ ಒಡೆದರೆ ಅದರ ಒಳಗಡೆ ಇರುವಂತಹ ಗಾಳಿ ಅಥವಾ ಆಕಾಶ ನಾಶ ಆಗೋದಿಲ್ಲ, ಅದು ಪ್ರಕೃತಿಯೊಡನೆ ಲೀನವಾಗಿ ಬಿಡುತ್ತೆ. ಅದರಂತೆಯೇ ಈ ಜೀವ ಅವನು ಹುಟ್ಟಿ ಇಲ್ಲದಂತೆ ಆಗುವುದಿಲ್ಲ. ಹುಟ್ಟಿರುವಾಗ ಆತ್ಮ, ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ ಈ ಕರಣಗಳ ಮೂಲಕ ಆತ್ಮ ಕೆಲಸ ಮಾಡ್ತಾ ಇರ್ತದೆ. ಈಗ ಚೈತನ್ಯ ಇರುವುದು ಸತ್ಯವಾದರೆ ಯಾವ ಕರಣಗಳ ಮೂಲಕ ಕೆಲಸ ಮಾಡುತ್ತಿದೆಯೋ ಆ ಕರಣಗಳೆಲ್ಲ ಹಾಳಾದರೂ ಕೂಡ ಅದರ ಹಿಂದೆ ಇರುವಂತಹ ಚೈತನ್ಯ ಮಾತ್ರ ಶಾಶ್ವತವಾಗಿ ಇರಲೇಬೇಕು. ಒಂದು ಉದಾಹರಣೆಯನ್ನ ನಾವು ಗಮನಿಸಬಹುದಾದ್ರೆ, ಒಂದು ರೇಡಿಯೋ ಇಟ್ಕೊಂಡು ಸಂಗೀತ ಕೇಳ್ತಾ ಇರ್ತೇವೆ. ಆ ರೇಡಿಯೋ ಕೆಟ್ಟು ಹೋದ್ರೆ ಸಂಗೀತ ಕೇಳೋದಿಲ್ಲ. ಆದ್ರೆ ರೇಡಿಯೋ ಕೆಟ್ಟು ಹೋಗಿದೆ ಅಂತ ಮಾತ್ರಕ್ಕೆ ಸಂಗೀತವೇ ಕೆಟ್ಟು ಹೋಯ್ತು ಅಥವಾ ಸಂಗೀತವೇ ನಾಶ ಆಯ್ತು ಅಂತ ಹೇಳಿ ನಾವು ನಿರ್ಧಾರ ಮಾಡಕ್ಕಾಗತ್ಯೆ? ಖಂಡಿತ ಇಲ್ಲ. ಸಂಗೀತ ಯಥಾಪ್ರಕಾರ ಇರುತ್ತೆ, ಆದ್ರೆ ರೇಡಿಯೋ ಮಾತ್ರ ಆ ಒಂದು ಕಾಲಕ್ಕೆ, ಸೀಮಿತ ಕಾಲಕ್ಕೆ ಮಾತ್ರ ಕೆಟ್ಟು ಹೋಗಿದೆ ಅಥವಾ ಹಾಳಾಗಿ ಹೋಗಿದೆ ಅಂತೇಳಿ ಹೇಳ್ತೀವಿ. ಮತ್ತೆ ಆ ಸಂಗೀತವನ್ನ ನಾವು ಬೇರೆ ರೇಡಿಯೋ ಮೂಲಕವೋ ಬೇರೆ ಒಂದು ಮಾಧ್ಯಮದ ಮೂಲಕವೋ ನಾವು ಕೇಳಬಹುದು. ಅದರಂತೆಯೇ ದೇಹದ ಮೂಲಕ ಕೆಲಸ ಮಾಡ್ತಾ ಇದ್ದಾಗ ಇದು ಸ್ಥೂಲ ಶರೀರವನ್ನ ಆಶ್ರಯವಾಗಿ ಪಡೆದಿತ್ತು. ದೇಹಾತೀತವಾದ ಮೇಲೆ, ಅಂದ್ರೆ ದೇಹವೇ ಇಲ್ಲವಾದ ಮೇಲೆ ಅದು ಸೂಕ್ಷ್ಮವಾಗುತ್ತದೆ. ಇದನ್ನ ವೈಜ್ಞಾನಿಕವಾಗಿ ನಾವು ನೋಡ್ತು ಅಂತಂದ್ರೆ, ಯಾವ ವಸ್ತುವನ್ನು ನಿರ್ನಾಮ ಅಂದ್ರೆ ಅದಿಲ್ಲದಂತೆ ನಾವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಶೂನ್ಯ ಸ್ಥಿತಿಗೆ ತೆಗೆದುಕೊಂಡು ಹೋಗೋದಕ್ಕೆ ಆಗುವುದೇ ಇಲ್ಲ. ಸ್ಥೂಲ ದ್ರವ್ಯಗಳಿಗೆ ಇದನ್ನು ನಾವು ಮಾಡಲಾಗುವುದಿಲ್ಲ. ಬೇಕಾದರೆ ಅವನ್ನ ಬೇರೆ ಬೇರೆ ಅವಸ್ಥೆಗೆ ಕಳಿಸಬಹುದಷ್ಟೆ. ಮಡಿಕೆಯನ್ನ ಒಡೆದರೆ ಯಾವ ಜೇಡಿ ಮಣ್ಣಿನಿಂದ ಅದು ಆಗಿದೆಯೋ ಆ ಜೇಡಿ ಮಣ್ಣು ನಾಶ ಆಗೋದಿಲ್ಲ, ಬದಲಿಗೆ ಆ ಜೇಡಿ ಮಣ್ಣಿನ ಜೊತೆಗೆ ಲೀನವಾಗಿ ಬಿಡುತ್ತದೆ. ಮುನ್ನ ಮಡಕೆ ಒಂದು ಆಕಾರವನ್ನ ಪಡೆದಿತ್ತು, ಒಡೆದು ಹೋದ ನಂತರ ಚೂರ್ ಚೂರಾಯ್ತು. ದೇಹವೂ ಕೂಡ ಅಷ್ಟೇ ಅಲ್ವೇ? ಎಲ್ಲ ಪಂಚಭೂತ ವಸ್ತುಗಳಿಂದ ನಿರ್ಮಾಣವಾಗಿದೆ. ಚೈತನ್ಯ ಈ ದೇಹದಿಂದ ಹೊರಟು ಹೋದ ನಂತರ ಮತ್ತೆ ಆ ಪಂಚಭೂತಗಳಿಗೆ ಲೀನವಾಗಿ ಬಿಡುತ್ತೆ. ಹಾಗಾಗಿ ಈ ಒಂದು ಶ್ಲೋಕದ ಮೂಲಕ ಕೃಷ್ಣ ನಮಗೆ ಅತ್ಯಂತ ವಾಸ್ತವದ ಸ್ವರೂಪವನ್ನ ತೆರೆಸ್ಕೊಡ್ತಾ ಇದ್ದಾನೆ. ಈತನಿಗೆ ಹುಟ್ಟು ಸಾವು ಎಂಬುದೇ ಇಲ್ಲ. ನಾವು ಮಾಡುವ ಹುಟ್ಟಿದ ಹಬ್ಬ, ಅಥವಾ ಶ್ರಾದ್ದ ಕಾರ್ಯಗಳು ಇವುಗಳೆಲ್ಲ ದೇಹಕ್ಕೆ ಮಾತ್ರ. ಅದರ ಒಳಗಿರುವಂಥ ಚೈತನ್ಯಕ್ಕೆ ಇದು ಮೊದಲ ಬಾರಿ ಅಲ್ಲ. ಆತ ಎಷ್ಟೋ ಬಾರಿ, ಎಷ್ಟೋ ವೇಳೆ, ಎಷ್ಟೋ ರೂಪದ ಮೂಲಕ ಈ ಚೈತನ್ಯ ಬಂದಿದೆ. ಹಾಗೆ ಹೊರಟು ಹೋಗ್ತಿರೋದು ಕೂಡ ಕೊನೆಯ ಬಾರಿ ಅಲ್ಲ. ಎಲ್ಲಿಯವರೆಗೆ ಮುಕ್ತನಾಗಿಲ್ಲವೋ ಅಲ್ಲಿಯವರೆಗೆ ಅವನು ಹೋಗುತ್ತಾ ಬರುತ್ತಾ ಇರ್ತಾನೆ. ಪ್ರತಿಯೊಂದು ಜನ್ಮವೂ ಜೀವಿ ಹಾಕುವ ಒಂದು ವೇಷ. ಇಂತಹ ವೇಷಗಳನ್ನೆಲ್ಲ ಎಷ್ಟೋ ಬಾರಿ ಈ ಚೈತನ್ಯ ಹಾಕ್ಕೊಂಡಿರ್ತಾನೆ, ಮತ್ತೆ ಮುಂದೆ ಹಾಗೆ ಹಾಕ್ಕೊಳ್ತಾನೆ ಕೂಡ. ಆ ಚೈತನ್ಯ ಮಾತ್ರ ಶಾಶ್ವತ, ಈ ದೇಹ ನಶ್ವರ. ಆತನಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಹಾಗಾಗಿಯೇ ಅವನನ್ನ ಪುರಾಣ ಪುರುಷ ಅಂತ ಹೇಳಿ ಕರೀತಾನೆ. ಅಂದ್ರೆ ಈ ಚೈತನ್ಯವನ್ನ ಬಹಳ ಹಳೆಯವನು, ಅವನಿಲ್ಲದ ಕಾಲವೇ ಇಲ್ಲ. ಕಾಲದ ಎಷ್ಟು ಹಿಂದೆ ಹೋದರೂ ಕೂಡ ಅವನಿರ್ತಾನೆ. ಮೊದಲು ಆತ್ಮ, ಆಮೇಲೆ ಕಾಲ, ದೇಶಗಳು, ಭೂತ ಭವಿಷ್ಯತ್ತುಗಳಿಗೆ ಈ ಆತ್ಮವೇ ಸಾಕ್ಷಿ. ಶರೀರ ಹುಟ್ಟುವುದು, ಬೆಳೆಯುವುದು, ಬದಲಾವಣೆ ಆಗುವುದು ಮತ್ತು ನಾಶವಾಗುವುದು. ಆದರೆ ಅದರ ಒಳಗಿರುವಂಥ ಚೈತನ್ಯ ಈ ಶರೀರಕ್ಕಿಂತಲೂ ಮುಂಚೆ ಇರುವಂಥದ್ದು. ಹಾಗಾಗಿ ಶರೀರವೆಂಬುದು ನೀರಿನ ಮೇಲಿರುವ ಒಂದು ಗುಳ್ಳೆ ಇದ್ದಂತೆ. ಗುಳ್ಳೆ ಇಲ್ಲದೆ ನೀರು ಇರಬಲ್ಲದು, ಆದರೆ ನೀರಿಲ್ಲದೆ ಗುಳ್ಳೆ ಇರಲಾರದು. ಹಾಗಾಗಿ ಗುಳ್ಳೆ ನಾಶವಾದರೆ ನೀರು ನಾಶವಾಗುವುದಿಲ್ಲ ಎಂಬ ತತ್ವವನ್ನ ನಾವು ಈ ಶ್ಲೋಕದ ಮೂಲಕ ಅರಿಯಬೇಕಿದೆ. ಶರೀರಕ್ಕಿರುವಂಥ ಯಾವ ಆಕಾರ ವಿಕಾರಗಳು ಕೂಡ ಆತ್ಮನಿಗಿಲ್ಲ. ಆ ಒಂದು ಮೂಲ ತತ್ವವೇ ಈ ಒಂದು ಶ್ಲೋಕದ ತಾತ್ಪರ್ಯ. ವಿಕಾರಗಳೇನಿದ್ದರೂ ಕೂಡ ಅದು ಈ ಶರೀರಕ್ಕೆ ಮಾತ್ರ. ಈ ಬದಲಾವಣೆಗಳೇ ಪ್ರತಿ ಶರೀರದ ಎಲ್ಲ ದುಃಖಗಳಿಗೆ ಮೂಲ ಕಾರಣ. ಎಲ್ಲರ ಶರೀರಕ್ಕೂ ಕೂಡ ಸಾಮಾನ್ಯವಾಗಿ 6 ಬದಲಾವಣೆಗಳನ್ನ ನಾವು ಕಾಣಬಹುದು. ಅವುಗಳೆಂದ್ರೆ ಹುಟ್ಟುವುದು, ಅಸ್ತಿತ್ವವನ್ನ ಹೊಂದುವುದು, ವರ್ಧಿಸುವುದು ಅಂದ್ರೆ ಬೆಳೆಯುವಂಥದ್ದು, ವಿಪರಿಣಾಮ ಅಂದ್ರೆ ದುಷ್ಪರಿಣಾಮಗಳನ್ನ ನಾವು ಕಾಣುವಂಥದ್ದು, ಮುಪ್ಪು, ಕೊನೆಯಲ್ಲಿ ಮರಣ. ಈ 6 ಅಂಶಗಳನ್ನ ಶರೀರ ಹೊಂದುತ್ತೆ. ಆದ್ರೆ ಆತ್ಮನಿಗಾದ್ರೂ ಇವ್ಯಾವುದೂ ಇಲ್ಲ. ಅದು ಶಾಶ್ವತವಾದಂಥ ಒಂದು ವಸ್ತು. ಅವನು ನಿತ್ಯ ಬದಲಾಗದವನು ಎಂಬ ಅಂಶ ಈ ಶ್ಲೋಕ ನಮಗೆ ತಿಳಿಸುವಂಥದ್ದು. ಭೌತಿಕ ಶರೀರದಂತೆ ಆತ್ಮನು ಹುಟ್ಟುವುದೂ ಇಲ್ಲ, ಸಾಯುಜ್ಯ ಹೊಂದುವುದೂ ಇಲ್ಲ. ಅಂಥ ಒಂದು ಅಪರೂಪದ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಾ ಇದ್ದಾನೆ ಕೇಳೋಣ ಬನ್ನಿ. ಹುಟ್ಟೆಂಬುವುದು ಸತ್ಯ ಅಂತೆ ಸಾವಿನ ಸುಳಿವು, ಹುಟ್ಟೆಂಬುವುದು ಸತ್ಯ ಅಂತೆ ಸಾವಿನ ಸುಳಿವು ಎಂದು ಈ ಅವಸಾನ ಅದು ಮರ್ಮ ಜಗದೀ.
ಖಚಿತ ಸಾವಿನ ತೇದಿ ಲೋಕ ವಿಸ್ಮಯ ಪ್ರಶ್ನೆ, ಖಚಿತ ಸಾವಿನ ತೇದಿ ಲೋಕ ವಿಸ್ಮಯ ಪ್ರಶ್ನೆ, ಸಾವು ಬಾಳ ರಹಸ್ಯ ಮುದ್ದು ರಾಮ, ಸಾವು ಬಾಳ ರಹಸ್ಯ ಮುದ್ದು ರಾಮ. ಹುಟ್ಟು ಎಂಬುದು ಕೂಡ ಸತ್ಯ, ಅಂತೆ ಸಾವು ಎಂಬುದು ಸತ್ಯ. ಅವಸಾನ ಮಾತ್ರ ಯಾವಾಗ ಎಂಬುದು ಜಗದೊಳಗಿನ ಒಂದು ಮರ್ಮ. ಹುಟ್ಟು ಕೂಡ ಒಂದು ರಹಸ್ಯವೇ, ಅಂತೆ ಸಾವು ಕೂಡ ಒಂದು ರಹಸ್ಯವೇ. ಆದರೆ ಸಾವು ನಿಶ್ಚಿತ ಎಂಬುದು ನಾವು ಹುಟ್ಟಿದ ನಂತರ ಗೊತ್ತಾಗುತ್ತೆ. ಹುಟ್ಟು ಎಂಬುದು ಯಾವಾಗ ಸಿಗುತ್ತೆ ಅನ್ನೋದು ಸಾವಾದ ನಂತರ ಈ ಸೂಕ್ಷ್ಮ ಕಣವಾದಂಥ ಆತ್ಮಕ್ಕೆ ಪರಿವೆಯೇ ಇರುವುದಿಲ್ಲ. ಆ ಭಾವದಲ್ಲಿ ನಾವು ಏನು ಏಕೆ ಎಂಬ ಪ್ರಶ್ನೆಗಳನ್ನೇ ಮಾಡದೆ, ತರ್ಕಗಳಿಗೇ ಎಡೆಕೊಡದೆ ಈ ಲೋಕವನ್ನ ಹುಟ್ಟಿದ ಮೇಲೆ ಅದನ್ನ ಪರಿಪೂರ್ಣವಾಗಿ ಸಮರ್ಪಣೆಯ ಮೂಲಕ ಶರಣಾಗತಿಯನ್ನು ಹೊಂದಬೇಕಾಗಿರುವಂಥದ್ದೇ ಈ ಬದುಕಿನ ಒಂದು ಮೂಲ ಆಶಯ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.